ಹಲೋ, ಹಾಂ, ಹೌದಾ? ಬಾವಾ. ಹ್ಞೂ, ಸರಿ ಸರಿ, ಬರ್ತೀನಿ ತಡಿ. ಆಮೇಲೆ ನಾನು ಅರ್ಧ ಗಂಟೆ 40 ನಿಮಿಷ. ಇವಾಗ ಡಾಕ್ಟರ್ ರಾಜ್ಕುಮಾರ್.
ಪರವಾಗಿಲ್ಲ, ಸೀಸನ್ ಟೈಮಲ್ಲೆಲ್ಲ ಸೀಸನ್ ಟೈಮಲ್ಲಿ ಏನು
ಇಲ್ಲಿ ಮಾರಲ್ಲ.
ಏನು ಹೆಬ್ಬಾಳ ಹತ್ರ ಆಕ್ಷನ್ ಸೆಂಟರ್ ಇದೆಯಲ್ಲ,
ಆಮೇಲೆ ಮಾಮೂಲಿ ಹಾಗಾದ್ರೆ ಇದು ಹಿಡ್ಕೊಂಡು ಹೋಗ್ತಾನೆ ನಿಮಗೆ ಪ್ಯಾಲೇಸ್ ಗ್ರೌಂಡಲ್ಲಿ ಚೌಟ್ರಿ.
ಹಾಂ, ಟೈಮ್ 29 ಧ್ರುವನೇ ಮಾಡಿದ್ದು. ಧ್ರುವ ಹತ್ರ ಮಾತಾಡಿದ್ದೆ ನಾನು.
ಅಲ್ಲ, ಅವನು ಒಬ್ಬನ ಹಿಡ್ಕೊಂಡೋಗಿ ಅಲ್ಲಿ ಚೌಟ್ರಿ ಕೊಡ್ತಾನೆ. ಪ್ರತಿ ಸೀಸನಲ್ಲೂ ಅವನು ಒಬ್ಬನ ಹೊಡಿಬೇಕಾಗ್ತದೆ. ದುಡ್ಡು ದಮ್ಮ ಮಾಡ್ಬೇಕು. ನೀವು ಆಕ್ಷನ್ ಅವನಮ್ಮನ ಅವ್ರ ಅರ್ಧ ತಿಂದು.
ಸುನೀಲ್ ಪಾಲಿ ಹೌಸ್ನಲ್ಲಿ ತರಕಾರಿ ಕೃಷಿ ಮಾಡಿ ಎಕರೆಗೆ 40 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಂ ಆಪ್ ಡೌನ್ಲೋಡ್ ಮಾಡಿ.
ಅವನ ಆರ್ಡರ್ ದೊಡ್ಡದಿರುತ್ತೆ. ಕಮ್ಮಿ ದುಡ್ಡು ಕೊಡಲ್ಲ.
ಅವನೇನು ಮಾಡ್ತಾನೆ, ಓವರ್ ಆಲ್ ಆಕ್ಷನ್ ಕರೆದ್ಮೇಲೆ ಓವರ್ ಆಲ್ ಬಿಲ್ಲಿಂಗ್ ಮೇಲೆ 3.5% ಕಮಿಷನ್ ತಗೊಳ್ತಾನೆ 20%.
ಅಣ್ಣ ಹೂವಣ್ಣ ಇವನೇನು ಅಡ್ವಾಂಟೇಜ್?
ಅವ್ನು ಕೊಡಲ್ಲ.
ಹಾಂ ಅದು ಬಿಡಿ, ಸರ್ಕಾರದ
ಪ್ರೈವೇಟ್ ಅಲ್ಲ, ಪ್ರೈವೇಟ್ದಾಗಲಿ ಸರ್ಕಾರದಾಗಲಿ ಅವನು ಹೇಳ್ತಾನೆ ಹೋಗಿ
ಇವಾಗ ನಿಮ್ಮ ರೇಟು
ನಮಗೆ 5 ರೂಪಾಯಿನೂ ಕೊಡಲ್ಲ ಆದಾಯ.
ನಿಮ್ಮ ರೇಟಿಗೆ
ಆವ್ರೇಜಾಗಿ ಈ ರೇಟ್ ನಮ್ಗೆ ಕೊಟ್ಬಿಡ್ಬೇಕು ಅಂತಂದರೆ ಅವ್ರು ಸ್ಟಾರ್ಟಿಂಗಲ್ಲಿ ಹಂಗೆ ಮಾಡ್ತಾರೆ.
ನೀನು ಬೇಕಾದ್ರೆ ನಿಮ್ಮ ಕ್ಲೈಂಟ್ಗೆ ಏನಾರ
ನಾವು ಸ್ಟಾರ್ಟಿಂಗಲ್ಲಿ ಪ್ರೈವೇಟ್ ಅವ್ರು ಕೊಡ್ತೀವಿ, ನೆಕ್ಸ್ಟ್ ಅವ್ರು ಹಂಗೆಲ್ಲ ತೊಗೊಳಕ್ಕೆ ಸ್ಟಾರ್ಟ್ ಮಾಡೋದು. ಫಸ್ಟ್ 2 ದಿನ ಕೊಟ್ಟಿದ್ದು ರೇಟು, ಆಮೇಲೆ ಫುಲ್ ಸ್ಟಾಪ್. ಇಲ್ಲ ರೇಟ್ ಇಲ್ಲ, 4 ರೂಪಾಯಿ ಇದೆ, 3 ರೂಪಾಯಿ ಇದೆ, ಹಿಂಗೆ ಮಾಡ್ತಾರೆ.
ಆಯ್ತು, ಹೇಳ್ತೀನಿ. ಬರತ್ತಾ ಚಾರ್ವಿ ಅವ್ನಿಗೆ ಹೇಳ್ಬಿಟ್ಟು ಅದೇ ಬಾಸ್ ಮಾತಾಡ್ಬಿಟ್ಟು ಬರುತ್ತಂತ
ಅದಕ್ಕೆ ಇವಾಗ ಏನು ಮಾಡ್ತಾರೆ, ನಮ್ಗೆ ಇಲ್ಲಿ ಕಮ್ಮಿ 1 ರೂಪಾಯಿ ಬೇರೆಯವ್ರದ್ದು ಪ್ರೈವೇಟಲ್ಲಿ ಕಮ್ಮಿ ಕೊಟ್ಟರು 1 ರೂಪಾಯಿ ಇವ್ರು ಕಮ್ಮಿ ಕೊಟ್ಟರು ದುಡ್ಡು ಟೆನ್ಷನ್ ಇಲ್ಲ.
ಒಂದು ನಿಮಿಷ, ನಾನು ನಮ್ಮ ಭರತ ಫೋನ್ ಮಾಡ್ತಾನೆ ನೋಡಿ.
ಇವತ್ತು ಕೂಗ್ತಾನೆ, ನೈಟು ಬಿಲ್ ಜನ್ರೇಟ್ ಮಾಡಿ ಕಳಿಸ್ತಾನೆ, 3 ದಿನಕ್ಕೆ ನಮಗೆ ಅಕೌಂಟಲ್ಲಿ ದುಡ್ಡು ಬರುತ್ತೆ.
ಒಳ್ಳೇದಾಯ್ತು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ.
ಇನ್ನು ಫುಲ್ಲು
ಅಲ್ಲ, ಆಕ್ಷನ್ ಇಲ್ಲಿ 3 ದಿನ ಇರುತ್ತೆ.
ಕಾಯೆಲ್ಲ
ಅಲ್ಲ, ಏನಾಗಲ್ಲ.
ಅದಕ್ಕೆ ಇಲ್ಲಿ ಬರ್ಬೇಕಾದ್ರೆ ಬರೀ ಲೈಟ್ ಕಲರ್
ಡಾರ್ಕ್ ಕಲರ್
ಆರಾಮಾಗಿ ಇರುತ್ತೆ. ನಾಳೆ ಬೇರೆ ಸಂಡೇ ಅಲ್ಲ, ಜನಾನು ಬರ್ತಾರೆ,
ಏನು 2-3 ದಿನ ಏನಾಗಲ್ಲ.
ನೀರು ಸ್ಪ್ರೇ ಹೊಡೆದು
ಏನಾಗಲ್ಲ. ಇರ್ತಾರಲ್ಲ ಈ ನಮ್ಮೂರು.
ಯಾರೋ ಗುರು ಅನ್ಕೊಂಬಿಟ್ಟಣ
ನೋಡಿದ್ರ ಇವಾಗಲೇ.